ತೆರಿಗೆಗಳು ಹೇಳಿದ್ರು. ಈಗ ಅಶ್ವಥ್ ನಾರಾಯಣ ಅವ್ರು ಮಾತಾಡ್ಬೇಕಾದ್ರೆ ಕುಡಿಯೋ ಎಣ್ಣೆನೂ ಹಾಕ್ಬಿಟ್ಟಿದ್ದಾರೆ, ಕ್ವಾರ್ಟರ್ ಅದೇನೋ ಹಾಡು ಬರ್ತದಲ್ಲ, ಎಣ್ಣೆ ನಿಂದು ಊಟ ನಂದು ಅಂತ ಹಂಗೆ ಹಂಗೆ ಇವರು ಎಣ್ಣೆ ಮೇಲೆ 50 ರೂಪಾಯಿ, ಕ್ವಾರ್ಟರ್ ಮೇಲೆ 50 ರೂಪಾಯಿ ಹಾಕಿ ಪ್ರತಿ ಮನೆಗೂ ಯಾರ್ಯಾರು ಎಣ್ಣೆ ಅವ್ರ ಮೇಲೆ 2-2 ಸಾವಿರ ವಸೂಲಿ ಮಾಡಿದ್ರಿ. ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ, ರೈತರು ಕೊಡ್ಬೇಕು, ರೈತರು ಕೊಡ್ಬೇಕು. ನಾರಾಯಣಗೌಡ್ರ ಕೊಟ್ರ? ಒಂದ್ ನಯಾ ಪೈಸೆ ಕೊಟ್ಟಿಲ್ಲ ರೈತರಿಗೆ. 3 ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಮನೆ ರಿಜಿಸ್ಟರ್ ಮಾಡ್ಕೊಳಂಗಿಲ್ಲ, ಹೊಲ ರಿಜಿಸ್ಟರ್ ಮಾಡ್ಕೊಳಂಗಿಲ್ಲ, ಜಾಸ್ತಿ ಮಾಡಿದ್ರು. ಕರೆಂಟ್ ಬಿಲ್ಲು 4 ರೂಪಾಯಿ ಇತ್ತು, 7 ರೂಪಾಯಿ ಮಾಡಿದ್ರು. ಈಗ 4 ರೂಪಾಯಿ ಇದ್ದಿದ್ದು 7 ರೂಪಾಯಿ. ಬೆಂಗಳೂರು ಟ್ಯಾಕ್ಸು ಅದು ಜಾಸ್ತಿ ಮಾಡಿದ್ರು. ಬೆಂಗಳೂರು ಬೋರ್ವೆಲ್ಗಳಿಗೆ ಮೊನ್ನೆ ಬರ ಬಂದು ಇಡೀ ಬೆಂಗಳೂರಲ್ಲಿ ಇದ್ದ 40% ಸುಮಾರು ಸಾವಿರಾರು ಬೋರ್ವೆಲ್ಗಳು ನೀರಿಲ್ಲದೆ ಹಾಳಾದವು. ನೀರೇ ಇಲ್ಲ, ನೀರೇ ಇಲ್ಲ. ನಾವು ಕೇಳಿದ್ರು ಎಲ್ಲ MLA Muniraju ಬರ್ತಾ ಕಾರಲ್ಲಿ ಹೇಳಿದ್ರು, ಸರ್ ನಾನು ಇದುವರೆಗೂ 40 ಪತ್ರ ಬರೆದಿದ್ದೀನಿ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಕಮಿಷನರ್ಗೆ. ನಾನು ಹೇಳಿದೆ ರಿಪ್ಲೈ ಬಂತ ಅಂತ, ಒಂದಕ್ಕೂ ರಿಪ್ಲೈ ಬಂದಿಲ್ಲ ಸರ್, ನಾನು ಹೈಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಅಂದ್ರೆ ಈ ಸರ್ಕಾರದಲ್ಲಿ ಏನು ಆಗಂಗಿಲ್ಲ, ಕೋರ್ಟ್ ಮೆಟ್ಲೆಟ್ಬೇಕು ನಾವೀಗ. ನಿಮ್ ರೋಡ್ ಆಗ್ಬೇಕಾ, ನಿಮ್ಗೊಂದು ಬೋರ್ವೆಲ್ ಬೇಕಾ, ಕೊಡಲ್ಲ ಇವರು. ನಾವು ಕೋರ್ಟ್ಗೆ ಹೋಗಿ ಬೋರ್ವೆಲ್ಸ್ ತರ ಸ್ಥಿತಿಗೆ ಕರ್ನಾಟಕದಲ್ಲಿ ಬೆಂಗಳೂರನ್ನ ತಂದುಬಿಟ್ಟಿದ್ದಾರೆ. ಇದೇನಾ ನನ್ನಪ್ಪ DK Shivakumar ಅವರೇ, ನಿಮ್ ಬ್ರ್ಯಾಂಡ್ ಬೆಂಗಳೂರು ಇದೇನಾ? ಏನೋ ದೊಡ್ಡ ದೊಡ್ಡದಾಗಿ ಸಭೆ ಮಾಡಿದ್ರಲ್ಲ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೋಗಿ, ಎಷ್ಟು ಅರ್ಜಿ ಬಂದಿತ್ತು, ಎಷ್ಟು ಕ್ಲಿಯರ್ ಮಾಡಿದ್ರಿ ಹೇಳಿ ಎಲ್ಲ ನೋಡಿ. ಎಷ್ಟನ್ನ ಕ್ಲಿಯರ್ ಮಾಡಿದಾರ? ಏನಿಲ್ಲ. ಶೋ, ಫೋಟೋ ಶೋ ಅಷ್ಟೇ. ಚುನಾವಣೆ ಬರ್ತಾ ಇತ್ತು, ಫೋಟೋ ಶೋ. ಇವತ್ತು ಹೇಳಿದ್ದಾರೆ ಯಾರು? ಸಿದ್ದರಾಮಯ್ಯನವರು, ಸಾಂಗೌಡ್ರೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಏನಂದ್ರೆ, ಮೋದಿ ಯೋಗ್ಯತೆಗೆ ಅವ್ರ ಪದ ಬಳಕೆ ಮಾಡಿರೋದು ಪ್ರಧಾನಮಂತ್ರಿಗಳ ಬಗ್ಗೆ ನಾಚಿಕೆ ಆಗಲ್ಲ ಇವ್ರಿಗೆ ಮಾತಾಡಕ್ಕೆ? ಮೋದಿ ಅವ್ರ ಬಗ್ಗೆ ನಿಮ್ಮ ಜನ್ಮದಲ್ಲಿ 10 ವರ್ಷದಲ್ಲಿ ಒಂದು ಕೈಗಾರಿಕೆ ತಂದಿದ್ದೀರನ್ರಿ ಅಂತ ಕೇಳಿದ್ದಾರೆ. ಯಾರು? ಸಿದ್ದರಾಮಯ್ಯನವರು. ಯಾಕೆ ಜ್ಞಾಪಕ ಇಲ್ವಾ ನಿಮ್ಗೆ? ಇಲ್ಲೇ ಹೆಲಿಕಾಪ್ಟರ್ ತುಮಕೂರಿನಲ್ಲಿ, ಗುಬ್ಬಿಯಲ್ಲಿ ಹೆಲಿಕಾಪ್ಟರ್ ಫ್ಯಾಕ್ಟ್ರಿ ತಂದವ್ರು ಯಾರು? ಸ್ಮಾರ್ಟ್ ಸಿಟಿ ತಂದವ್ರು ಯಾರು? ಮುಚ್ಚೋಗ್ತಾ ಇರೋ ಫ್ಯಾಕ್ಟ್ರಿಗಳನ್ನೆಲ್ಲ ತೆಗೆದವ್ರು ಯಾರು? ಮೆಟ್ರೋಗೆ ಹಣ ಕೊಟ್ಟಿರೋದು, ಇವತ್ತು ಮೆಟ್ರೋ ನಡೀತಾ ಇದೆಲ್ಲ, ಹಣ ಕೊಟ್ಟವ್ರು ಯಾರು? ಇದೇ ನರೇಂದ್ರ ಮೋದಿ. ಫಸ್ಟ್ ಮೆಟ್ರೋ ಇವತ್ತು ಕಾಂಗ್ರೆಸ್ ಅವರು ಹೇಳ್ತಾರೆ.
ಮೋದಿನೇ ಬರೋದು. ಈ ಕಳ್ಳರು ಏನೇ INDA ಮಾಡ್ಕೊಂಡಿದ್ದಾರೆ, ಈ ಕಳ್ಳರು ಕದೀಮರು, ಅಲಿಬಾಬಾ 40 ಜನ ಕಳ್ಳರಿದಾರಲ್ಲ, ಈ ಕಾಂಗ್ರೆಸ್ ಕಳ್ಳರು ಏನೇ ಮಾಡಿದ್ರು ಮೋದಿ ಬರೋದನ್ನ ತಡೆಯಕ್ಕಾಗಲ್ಲ ಇವ್ರ ಕೈಲಿ. ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಹಾಗೆ ಆಗ್ತಾರೆ. ಆಗ ಈ ಕಳ್ಳರನ್ನೆಲ್ಲ ಹಿಡಿದು ಜೈಲಿಗೆ ಹಾಕಿ ಹಾಕ್ತಾರೆ ಕಳ್ಳರನ್ನ, ಈ ಕಳ್ಳರನ್ನೆಲ್ಲ ಜೈಲಿಗೆ ಹಾಕ್ತಾರೆ. ಬಂಧುಗಳೇ, ಇವತ್ತು ನಾವು ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಾವೆಲ್ಲ ಹೋರಾಟ ಮಾಡಿದ್ರಿ, ವಿಧಾನಸಭೆ ಒಳಗಡೆನೂ ಹೋರಾಟ ಮಾಡಿದ್ರಿ, ಹೊರಗಡೆನೂ. ಇದು ಲೂಟಿಕೋರರ ಸರ್ಕಾರ ಅಂದ. ಸಿದ್ದರಾಮಯ್ಯ ಕೇಳಿದ್ರು, ಏನಪ್ಪಾ ಬಿಜೆಪಿ ಅವರೇ, ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆಯಾ ಅಂತ ಕೇಳಿದ್ರು. ಸಾಕ್ಷಿ ಕೊಡ್ರಿ, ಸುಮ್ಮನೆ ದಾರಿಯಲ್ಲಿ ಸಂತೆ ಭಾಷಣ ಮಾಡಬೇಡಿ, ಸಾಕ್ಷಿ ಕೊಡಿ ಅಂತ ಹೇಳಿದ್ರು. ಇವತ್ತು ಚಂದ್ರಶೇಖರ್ ಅನ್ನೋ ಒಬ್ಬ ವಾಲ್ಮೀಕಿ ನಿಗಮದ ಒಬ್ಬ ಅಧಿಕಾರಿ ಸೂಸೈಡ್ ಮಾಡ್ಕೊಂಡು ಡೆತ್ ಸರ್ಟಿಫಿಕೇಟ್, ಡೆತ್ ನೋಟಲ್ಲಿ ಬರೆದಿದ್ದಾರೆ. 187 ಕೋಟಿ ಲೂಟಿ ಮಾಡಿದ್ದಾರೆ ಸರ್ಕಾರದ ಆದೇಶದ ಮೇಲೆ, ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಮಂತ್ರಿ ಆದೇಶದ ಮೇಲೆ 187 ಕೋಟಿ ಚೆಕ್ಕಲ್ಲಿ ನೇರವಾಗಿ ಲೂಟಿ ಹೊಡೆದಿದ್ದಾರೆ. ಹಂಗೆ ಗೊತ್ತಿಲ್ದಂಗೆ ಹಂಗೆ ಒಳಗಡೆ ಹಾಕೊಂಡ್ಬಿಟ್ಟಿದ್ದಾರೆ. ಬ್ಯಾಂಕಿಂದ ಬ್ಯಾಂಕ್ ಟ್ರಾನ್ಸ್ಫರ್ ಅಷ್ಟೇ ಅದು. ಯಾವ ಬ್ಯಾಂಕಲ್ಲಿತ್ತು ಆ ಬ್ಯಾಂಕಲ್ಲಿ ಅಕೌಂಟ್ ಹಂಗೆ ಇತ್ತು, ವಾಲ್ಮೀಕಿ ನಿಗಮದ್ದು ಹಂಗೆ ಇತ್ತು. ಇನ್ನೊಂದು ಅಕೌಂಟ್ ಓಪನ್ ಮಾಡಿದ್ರು ಬೇರೆ ಕಡೆ, ಈ ಬ್ಯಾಂಕಿಂದ ಆ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಸರ್ಕಾರಕ್ಕೆ ಲೂಟಿ ಹೊಡೆದ್ರು. ಸರ್ಕಾರ ಲೂಟಿ ಕಾ ಆದೇಶ್, ಲೂಟಿ ಆದೇಶ ಇದು. ಕೇಳಿದ್ರಲ್ಲ ಸಾಕ್ಷಿ, 180 ಕೋಟಿ ಲೂಟಿ ಹೊಡೆದಿದ್ದೀರಲ್ಲ, ಇದಕ್ಕಿಂತ ಸಾಕ್ಷಿ ಬೇಕಾ ಸಿದ್ದರಾಮಯ್ಯನವರೇ? ನಿಮಗೆ ಮಾನ ಮರ್ಯಾದೆ ಇದ್ರೆ, ಗೌರವ ಇದ್ರೆ, ಮುಖ್ಯಮಂತ್ರಿ ಸ್ಥಾನದ ಬೆಲೆ ಇದ್ರೆ ಇವತ್ತೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಹೇಳಿದ್ರಿ, ಬಿಜೆಪಿ ಅವರೇ ತೋರ್ಸ್ರಿ ಒಂದು ಸಾಕ್ಷಿ, ಒಂದ್ ನಿಮಿಷದಲ್ಲಿ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂದ್ರಿ. ಒಂದೇ ಒಂದು ನಿಮಿಷದಲ್ಲಿ ರಾಜೀನಾಮೆ ಕೊಟ್ಟು ಹೋಗ್ತೀನಿ. ನಾನು ಲಂಚ ಹೊಡೆದಿರೋದು ಯಾವ್ದಾದ್ರು ವರ್ಗಾವಣೆಯಲ್ಲಿ ಲಂಚ ಹೊಡೆದಿದ್ರೆ, ಕಾಮಗಾರಿಯಲ್ಲಿ ಲಂಚ ಹೊಡೆದಿದ್ರೆ ನಾನು ಒಂದು ನಿಮಿಷನೂ ನಿಲ್ಲಲ್ಲ ಅಂದ್ರು. ಈಗೇನ್ ಹೇಳ್ತೀರಾ ಸಿದ್ದರಾಮಯ್ಯನವರೇ? ಚೆಕ್ಕಲ್ಲಿ ಲೂಟಿ ಹೊಡೆದಿದ್ದೀರಲ್ಲ, ಚೆಕ್ಕಲ್ಲಿ ಲೂಟಿ ಭಾಗ್ಯ ಕೊಟ್ರೆ ಇವತ್ತು ಕರ್ನಾಟಕಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.